ತಾನಂತ್ರಿ ಅದರ ಮೇಲೆ ನೋಡಂಬರಿ. ಹತ್ತು ಪಾಸ್ ಅಂತ. Guys, welcome back to my new vlog. ಇದು ನನ್ನ ಮೊದಲನೇ ಬ್ಲಾಗು ಕನ್ನಡದಲ್ಲಿ. ಭಾಳಷ್ಟು ಬ್ಲಾಗ್ ಮಾಡಿದ್ದೀನಿ, ಆದರೆ ಕನ್ನಡದಲ್ಲಿ ಮೊದಲನೇ ಸಲ ಬ್ಲಾಗ್ ಮಾಡ್ತಾಯಿದ್ದೀನಿ, ಲಾಂಗ್ ಬ್ಲಾಗ್. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಫಾಲೋ ಮಾಡಿ ಮತ್ತು ಶೇರ್ ಮಾಡಿ ಗೈಸ್, ಮತ್ತು ಸಬ್ಸ್ಕ್ರೈಬ್ ಮಾಡಿ ಗೈಸ್. ಈಗ ನಾವು ನಮ್ಮದು ಸ್ಟೇಟು ಕರ್ನಾಟಕ. ಕರ್ನಾಟಕದಲ್ಲಿ ನಾವಿರೋದು ಧಾರವಾಡ ಜಿಲ್ಲೆ, ಕಲಘಟಗಿ ತಾಲೂಕು, ಜುಂಜುಂಬಲ್ ಗ್ರಾಮ. ನನ್ನ ಹೆಸರು Chetan Kasar, ನನ್ನ ತಮ್ಮನ ಹೆಸರು ಸಂತೋಷ್ ಕಸರ್. ಎಲ್ಲ ಅದ ನೋಡಿ ಗೈಸ್. ನಾವು ಅದೇವಲ್ಲ ಹೊಸ ಕುರಿ ತಂದೇವು ನೋಡಿ ಗೈಸ್. ಹೇಗಿದ್ದಾವಂತ ಕುರಿ ಕಮೆಂಟ್ ಮಾಡಿ. ಇದು ಡೈಲಿ ಬ್ಲಾಗ್ ಶುರು ಮಾಡ್ತೀವಿ, ಅದಕ್ಕಾಗಿ ನಿಮ್ಮ ಸಪೋರ್ಟ್ ಭಾಳಷ್ಟು ಬೇಕಾಗುತ್ತೆ.
ನೋಡಿ ಗೈಸ್.
ನೀವು ಎಷ್ಟು ಸಪೋರ್ಟ್ ಮಾಡ್ತೀರಲ್ಲ ಅಷ್ಟು ನಾವು ವಿಡಿಯೋಸ್ ಮಾಡಲಿಕ್ಕೆ ಮತ್ತೆ ನಮಗೆ ಮೋಟಿವೇಶನ್ ಸಿಗುತ್ತೆ. ಅದಕ್ಕಾಗಿ ಹೇಳೋದು, ನೀವು ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಎಲ್ಲರಿಗೂ ಗೈಸ್. ಇದೇ ನಮ್ಮ ಮನೆ, ಇದು ಕಾಣತಿಲ್ವಾ ನಿಮಗೆ? ನೋಡಿ ಗೈಸ್, ಹಿಂದೆ ಇದೆ. ಅದಕ್ಕಾಗಿ ನೀವು ಎಷ್ಟು ಸಪೋರ್ಟ್ ಮಾಡ್ತೀರಲ್ಲ ಅಷ್ಟು ನಾವು ವಿಡಿಯೋಸ್ ಹಾಕ್ತೀವಿ ಗೈಸ್. ನೀವು ಸಪೋರ್ಟ್ ಮಾಡ್ತಾ ಇರಿ, ನಾವು ಡೈಲಿ ಬ್ಲಾಗ್ಸ್ ಹಾಕ್ತಾ ಇರ್ತೀವಿ, ನೋಡ್ತಾ ಇರಿ ಗೈಸ್. ನಮ್ಮ ಸಂತು ಏನೋ ಹತ್ತಾನಂತ್ರಿ ಅದರ ಮೇಲೆ ನೋಡಂಬರಿ. ಹತ್ತು ಪಾಸ್ ಅಂತ. ಇದಕ್ಕೆ ಈ ಕಡೆ ತಗೊಂಬ, ಅವಕ್ಕ ಎರಡಕ್ಕೂ ಈ ಕಡೆ ತಗೊಂಬ. ಎರಡು ಉಡ್ಡಿ ಆಡತಾವ. ಈ ಕಡೆ ತಗೊಂಬ, ಈ ಕಡೆ ತಗೊಂಬ. ಹಾ ತಗೊಂಬ, ಬಾ ಬಾ. ಆ ಕಡೆ ಮುಂದೆ ತಗೊಂಡೋಗ್ನಿ. ನಿಲ್ಲು ಗೈಸ್, ನಿಲ್ಲು ಗೈಸ್ ಅನ್ನದನ್ರಿ ಅವ. ಅಷ್ಟು ಬೇಡ, ಅಲ್ಲೇ ಮೈಸ. ಏ ಯಾಕಡೆ ಹೋಗ್ತಿ ನೀನ? ಇದು ನೋಡ್ರಿ ಗೈಸ್, ಯಾವ್ದೇ ಕಡೆ ಹೋಗ್ತೈತಿ, ಇದು ಆ ಕಡೆ ಹೋಗ್ತೈತಿ ನೋಡ್ರಿ ಅಲ್ಲಿ. ಮಸ್ತ್ ಗೈಸ್. ನನ್ನ ಡಾಟಾನು ಮೆಸೇಜ್ ಖಾಲಿ ಆಗೋದು, ಮೆಸೇಜ್ ಬಂದ್ ಗೈಸ್.
ನೋಡಿ ಗೈಸ್, ಈಗ ಈಗ ಹೆಂಗ
ಏ ಕುಂದ್ರ, ಅದ ಕುಂದ್ರ ಬೇಡ. ಏ ಹೊಡಿತೈತ ಅದ, ಅದ ಕುಂದ್ರ ಬೇಡ. ಇದಕ್ಕೆ ಇದು ದೊಡ್ಡದೈತಿ, ಇದು ಕುಂದ್ರ ನಡೀತೈತೆ ಗೈಸ್. ಈಗ ನಮ್ಮ ಟೈಮ್ ಆಗಿದೆ, ಸಂಜೆ 7 ಗಂಟೆ ಆಗಿದೆ. ಈಗ ನಾವು ಹೋಗತ್ತೀವಿ, ಸಂಜೆ ಆಗಿದೆ, ರಾತ್ರಿನೂ ಆಗತ್ತೈತ್ರಿ. ರಾತ್ರಿ ಆದ್ರೆ ಮತ್ತೇನೂ ಕಾಣೋದಿಲ್ಲ, ಇಲ್ಲೇ ಇದ್ ಬಿಡ್ರಿ. ಲೈಟಿಂಗ್ ಅದಾವು, ಆದ್ರೆ ನಾವು ಹೋಗ್ಬಿಡ್ತೀವಿ ಈಗ. ನಮಗೂ ಈಗ ಭಾಳ ಏನ್ಲೇ ಅದ, ಏನು ಕಡೆ ಆತಾವ ನಮ್ಗೆ ಇಲ್ಲಿ ಏನ್ರಿ ಪಾವ ಹೇಳಕ್ಕಾಗವಲ್ದು. ನರಜ ನರಜ್ ಕಡೆ ಅದಾರಿ, ನರಜ್ ನಮ್ಗೆ ಗೊತ್ತಾಗ್ತಿದ್ದ.
ಹಾ,
ಆದ್ರೂ ಬ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ ಗೈಸ್, ಮತ್ತೆ ಶೇರ್ ಮಾಡಿ ಗೈಸ್.
ಊಟ ಮಾಡಿ ಮಕ್ಕೊಂಡು.
ಇದು ಗೈಸ್ ಯಾರಿಗೂ ಕೇಳುವ ನೋಡ್ರಿ, ಇಲ್ಲಿ ಹೆಂಗ್ ಹೊಡ್ಯಾಕ ಹೋಗತೈತಿ ನೋಡ್ರಿ, ಹೆಂಗ್ ಹೊಡ್ಯಾಕ ಹೋಗತೈತಿ ನೋಡ್ರಿ.
ಬಿಡಬೇಡ, ಹಿಡ್ಕೊಳ್ಳಿ.
ಏ ಹಿಡ್ಕೋ ಹಿಡ್ಕೋ. ಇದೈತಲ್ರಿ, ಭಾಳ ಸ್ಟ್ರಾಂಗ್ ಐತ್ರಿ ಇದು, ಬರೀ ಹಿಡ್ಕೊಳಾಗ್ತೈತಿ.
ಇದು
ದಿಮಾಕ್ ನೋಡ್ರಿ ಇಲ್ಲಿ ನೋಡ್ರಿ, ಹೆಂಗ್ ಹೆಂಗ್ ಜಗಳ ಆಡತ್ತ ನೋಡ್ರಿ, ಎರಡು ಹೆಂಗ್ ಜಗಳ ಆಡತ್ತ ನೋಡ್ರಿ ಗೈಸ್. ನೋಡ್ರಿ ಎಷ್ಟ್ ಹೇಳಿದ್ರು ಕೇಳೋದಿಲ್ರಿ ನಿಮ್ಗಾರ. ಮತ್ತ ಅವಕ್ಕೆ ಆ ಕಡೆ ತಗೊಂಡ್ ಹೋಗ್ತಾರ ಅಷ್ಟು ದೂರ.
ಈ ಕಡೆ ತಗೊಂಬ ಬಾ.
ಅದ ಆ ಕಡೆ ಹಿಡ್ಕೋ ನೋಡಿ, ಮತ್ತ್ ಜಗಳ ಆಡ್ತೈತಿ ಇದು ಬಂದ್ಗಿತ್ತಂದ್ರ ಆ ಕಡೆ. ಶಾಣೆ ಇಲ್ರಿ ಗೈಸ್, ಇದು ಭಾಳ ಶಾಣೆನೂ ಇಲ್ರಿ ನೋಡ್ರಿ. ಅಲ್ರಿ ಎಲ್ಲೆಲ್ಲಿ ತಗೊಂಡ್ ಎಷ್ಟು ಹುಲ್ಲಿದ್ದು ಅಲ್ಲೇ ಹೋಗತ್ತೈತಿ. ಏನ್ ಹೇಳ್ಬೇಕ್ರಿಪ್ಪ ಇದಕ್ಕೆ ಈಗ. ಇದ ಸ್ಟ್ರಾಂಗ್ ಐತಿ ಅದು, ಮತ್ತೆ ಈ ಕಡೆ ತಗೊಂಬರ್ಬೇಕು, ಮತ್ತೆ ಜಗಳ ಆಡ್ತಾವ. ಅಲ್ಲೇ ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ ನೋಡಿ, ಆ ಕಡೆ ಆ ಕಡೆ ಹೋಗ್ತಾವ. ಹೇಳಂಗಿಲ್ಲ ಕೇಳಂಗಿಲ್ಲ.
ಬರ್ರಿ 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 ಎಲ್ಲರೂ ಬರ್ರಿ. ಹೇಗಿದೆ ಅಂತ ಕಮೆಂಟ್ ಮಾಡಿ ಗೈಸ್, ಫಾಲೋ ಮಾಡಿ ಮತ್ತು ಶೇರ್ ಮಾಡಿ. ಡೈಲಿ Vlog ಬರ್ತಾನೆ ಇರ್ತವೆ ಹೀಗೆ.
Tata guys.
ಹಾಗಾಗಿ ಈಗ ರಾತ್ರಿ ಆಗಿದೆ, ಏನು ಕಾಣೋದಿಲ್ಲ ಗೈಸ್. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.